ನಿನ್ನ ಹೆಸರಪ್ಪಿ?
ಇಂಚರ.
ಇಂಚರ. ಇಂಚರಿಗೆಲ್ಲ ಕ್ಲಾಪ್ಸ್ ಮಾಡ್ಬೇಕು. ಇಂಚರನಾರು ಫಸ್ಟೇ ಸರಿ ಹೊಡಿತಾರೆ ನೋಡೋಣ. ಸ್ಟಾರ್ಟ್ ಮಾಡೋಣ? ರೆಡಿನಾ? ಖುಷಿ ಇದೆ ಹೊಡಿಯಕ್ಕೆ? ಹೋಗಿ ಬಲೂನು. ಹಾ, ಹಿಂಗ್ ಇಟ್ಕೋಬಾರ್ದು, ಉದ್ದ ಇಟ್ಕೋಬೇಕು. ಮೂರ್ ಚಾನ್ಸ್ ಇರುತ್ತೆ. ಸ್ಟಾರ್ಟ್ ಮಾಡೋಣ? ಎಲ್ಲ ಕ್ಲಾಪ್ಸ್ ಮಾಡ್ರಿ. ಇಂಚರಂಗೆಲ್ಲ ಕ್ಲಾಪ್ಸ್ ಮಾಡ್ಬೇಕು. ಮೂರ್ ಸರಿ ಇರುತ್ತೆ ಚಾನ್ಸ್ ಇಂಚರ. ಹೊಡಿ ಒಂದು, ಇನ್ ಎರಡು ಚಾನ್ಸ್ ಇದೆ. ಅಲ್ಲೇ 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 ಅನ್ಬಾರ್ದು. ಎರಡು ಚಾನ್ಸ್, ಇನ್ನು ಲಾಸ್ಟ್ ಚಾನ್ಸ್ ಇಂಚರ. ಲಾಸ್ಟ್ ಹೊಡಿಬೇಕು ನೋಡೋಣ. ಮೂರ್ ಚಾನ್ಸ್ ಇಂಚರ ಇಲ್ಲೇ ಇತ್ತು.
इसीलिए समझ रहे हो, समझ रहे हो आप?
ಹೆಸರು?
ಶಾಶ್ವತ್.
ಶಾಶ್ವತ್. ಶಾಶ್ವತಿಗೆಲ್ಲ ಕ್ಲಾಸ್ ಮಾಡ್ಬೇಕು. ನಿಧಾನವಾಗಿ ಶಾಶ್ವತ ಹೊಡಿಯೋದು, ನಿಧಾನಕ್ಕೆ ಹೋಗಿ ಹೊಡಿಬೇಕು. ಸ್ಟಾರ್ಟ್ ಮಾಡೋಣ? ರೆಡಿನಾ ಶಾಶ್ವತ್? ಎಲ್ಲ ಕ್ಲಾಸ್ ಮಾಡ್ಬೇಕೆಲ್ಲ, ಬೇಗ ಬೇಗ ಹೋಗ್ಬೇಕು. ಮೂರ್ ಚಾನ್ಸ್ ಇರುತ್ತೆ ಶಾಶ್ವತ್. ಹೊಡಿಬೇಕು ಹೊಡಿಬೇಕು ಹೊಡಿಬೇಕು. ಒಂದ್ ಚಾನ್ಸ್, ಇನ್ ಎರಡು ಚಾನ್ಸ್ ಇರುತ್ತೆ, ಇನ್ ಎರಡು ಚಾನ್ಸ್ ಇರುತ್ತೆ. ಲಾ ಶಾಶ್ವತ್, ಇನ್ ಒಂದ್ ಚಾನ್ಸ್ ಇದೆ. ನೋಡ್ಕೊಂಡು ಕ್ಲೀನಾಗಿ ಹೊಡಿಬೇಕು, ಯೋಚನೆ ಮಾಡಿ ಹೊಡಿಬೇಕು. ಮೂರ್ ಚಾನ್ಸ್. ನಿಮ್ಮ ಹೆಸರು?
ತೇಜಸ್ವಿನಿ.
ತೇಜಸ್ವಿನಿ. ತೇಜಸ್ವಿನಿ ಅಕ್ಕೋರಿಗೆಲ್ಲ ಕ್ಲಾಪ್ಸ್ ಮಾಡ್ಬೇಕು. ರೆಡಿನಾಕ? ನೀವಾರು ಒಂದೇ ಚಾನ್ಸಿಗೆ ಹೊಡಿತೀರಾ? ಹಾ, ಮತ್ತೆ ಯಾರಿಗೂ ತಲೆ ಹೊಡಿಯಂಗಿಲ್ಲ. ಸ್ಟಾರ್ಟ್. ಎಲ್ಲ ಕ್ಲಾಸ್ ಮಾಡ್ಬೇಕಷ್ಟೇ, ಕ್ಲಾಸ್ ಮಾಡ್ಬೇಕು. ಹೊಡೀರೆ ಹೊಡೀರೆ ಅಂತ. ಸೂಪರ್. ಎಲ್ಲ ಕ್ಲಾಸ್ ಮಾಡ್ಬೇಕು. ಹ್ಮ್
ನೆಕ್ಸ್ಟ್ ಅಂಕಲ್ ನಾನು.
ಹಾ, ನೀನೇ ಕಣಪ್ಪ, ನೆಕ್ಸ್ಟ್ ನೀನೇ. ಇವ್ರು ಸಂತೂರ್ ಸೆಟ್ಟು ನಮ್ ತೇಜಸ್ವಿನಿ ಅವ್ರಿಗೆ. ಎಲ್ಲ ಕ್ಲಾಸ್ ಮಾಡ್ಬೇಕಲ್ಲ.
ಖಾಲಿ ಆಯ್ತು.
ಇಲ್ಲ, ಐತೆ ಐತೆ. ಇದನ್ನ ಹಿಡ್ಕೊ ಜೋಬಲ್ಲಿ ಈಗ. ಎಲ್ಲ ಕ್ಲಾಸ್ ಮಾಡ್ಬೇಕು. ಸಂತೂರ್ ಸೆಟ್ ಪ್ರೈಸ್ ಗೆದ್ದಿದ್ದಾರೆ. Okay, thank you. Next, ನಿನ್ನ ಹೆಸರು?
ಶಶಾಂಕ.
ಶಶಾಂಕ. ಶಶಾಂಕಂಗೆಲ್ಲ ಕ್ಲಾಸ್ ಮಾಡ್ಬೇಕು. ಸುಫಿಯಾನ್, ಬೇರೆ ಕಡೆ ಚೇಂಜ್ ಮಾಡ್ಬೇಕು. ಓಕೆನಾ? ಚೇಂಜ್ ಮಾಡಿದ್ರಾ? ಸ್ಟಾರ್ಟ್ ಮಾಡೋಣ? ಒಂದೇ ಚಾನ್ಸ್ ಹೊಡಿತೆ ನೋಡೋಣ. ಎಲ್ಲ ಕ್ಲಾಸ್ ಮಾಡ್ಬೇಕು, ಎಲ್ಲ ಕ್ಲಾಸ್ ಮಾಡ್ಬೇಕು. ಹೊಡೀರಿ, ಅಲ್ಲೇ ಇದೆ ಅಲ್ಲೇ ಇದೆ, ಹೊಡೀರಿ ಅನ್ಬೇಕು. ಕ್ಲಾಸ್ ಒಂದ್ ಹೊಡೀರಿ ಬೇಗ. ಒಂದ್ ಚಾನ್ಸ್, ಇನ್ ಎರಡು ಚಾನ್ಸ್ ಇದೆ, ಹೊಡಿ. ಎರಡ್ ಚಾನ್ಸ್, ಲಾಸ್ಟ್ ಚಾನ್ಸ್. ಎಲ್ಲ ಕ್ಲಾಸ್ ಮಾಡ್ಬೇಕು, ಎಲ್ಲ ಕ್ಲಾಸ್, ಎಲ್ಲ ಕ್ಲಾಸ್ ಮಾಡ್ಬೇಕು. ಹಂಗೆಲ್ಲ ನೆಲ ಸೇರ್ಸಂಗಿಲ್ಲ ಅಪ್ಪಿ, ಹೊಡಿಬೇಕು. ಹೊಡಿ, ಮೂರ್ ಚಾನ್ಸ್.
भाई मारो मुझे मारो।
ಮುಗೀತ್ ಮುಗೀತ್.
ತಿಂತು ಗೇಮು ನೀವು ಒಂದ್ ಸ್ವಲ್ಪ ಅನಿಸಿಕೆ ಹೇಳ್ಬೇಕು.
ತುಂಬಾ ಚೆನ್ನಾಗಿತ್ತು. ನಮಗೂ ಮನೇಲಿ ಬೋರ್ ಆಗಿತ್ತು. ಇವಾಗ ಮಾಡ್ಸಿದ್ಕೆ ಎಲ್ಲರಿಗೂ ಖುಷಿ ಆಗೈತೆ. ನಾವು ಚೆನ್ನಾಗಿ ಆಟ ಆಡಿದೀವಿ, ಪ್ರೈಜನ್ ಗೆದ್ದಿದೀವಿ, ತುಂಬಾ ಖುಷಿ ಆಯ್ತು. ಇದೇ ತರ ನಿಮ್ ಚಾನಲ್ ಮುಂದ್ ಬರ್ಲಿ. ಧನ್ಯವಾದಗಳು.
ಎಲ್ಲ ಸಪೋರ್ಟ್, ಎಲ್ಲ ಕ್ಲಾಪ್ಸ್ ಹಾಕ್ಬೇಕು.
ನಮಗೆಲ್ಲರಿಗೂ ಧನ್ಯವಾದಗಳು.
ಅಕ್ಕ, ನಿಮಗೆ ಏನ್ ಅನ್ಸುತ್ತೆ? ನಿಂತೀರಾ ಎಂಟರ್ಟೈನ್ಮೆಂಟ್
ಹಾ, ದಿನ ಕೆಲ್ಸಕ್ಕೆ ಹೋಗ್ತೀವಿ ಬರ್ತೀವಿ, ಅದೇ ಕೆಲಸ ಆಗುತ್ತೆ.
ತಡೀರಿ ಅಕ್ಕ.
ಇವತ್ತೊಂದು ಸ್ವಲ್ಪ ಟೈಮ್ ಆಟ ಸ್ಪೆಂಡ್ ಮಾಡಿದ್ದೀವಿ.
ಟೈಮ್ ಸ್ಪೆಂಡ್ ಮಾಡಿದ್ರೆ ಚೆನ್ನಾಗಿತ್ತು, ಎಂಟರ್ಟೈನ್ಮೆಂಟ್ ಇತ್ತು, ಎಲ್ಲರಿಗೂ ಖುಷಿ ಆಯ್ತಾ?
ಹ್ಞೂ, ತುಂಬ ಖುಷಿ ಆಯ್ತು, ಖುಷಿ ಆಯ್ತು.
ಇದೇ ರೀತಿ ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ನೆಕ್ಸ್ಟ್ ಒಳ್ಳೊಳ್ಳೆ ಬೇರೆ ಬೇರೆ ಗೇಮ್ ಆಡಿಸಿ ಪ್ರೈಸ್ನ ಇಡ್ತೀವಿ.
ಓಕೆ, ಹಾಂ, ಓಕೆ, ಸಪೋರ್ಟ್ ಮಾಡ್ತೀವಿ.
ಎಲ್ಲ ನಿಮ್ಮ ಸಹಕಾರ ನಮಗೆ ಬೇಕು ಅಂತ ನಾವು ನಿಮಗೆ ಕೇಳ್ಕೊಂತಾ ಇದ್ದೀವಿ. ಓಕೆ, ಎಲ್ಲ ಎಲ್ಲ ಕ್ಲಾಸ್ ಮಾಡಬೇಕು.
ಒಳ್ಳೊಳ್ಳೆ ಪ್ರೋಗ್ರಾಮ್ ತಂದ್ರೆ ನಾವು ಸಪೋರ್ಟ್ ಮಾಡ್ತೀವಿ. ತುಂಬಾ ಧನ್ಯವಾದಗಳು.
ನಿಂತ್ಕೊಳ್ಳ ಅಲ್ಲಿ.